Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. And ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದೀರೋ ವಿತೌಟ್ ಮಿಸ್ 28th attend ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ವೋ 27th one more master class ಇದೆ, ಅಟೆಂಡ್ ಮಾಡಿ ಆ್ಯಂಡ್ ಇದರ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಆ ಒಂದು ಪಾಸಿಟಿವ್ ನೋಟಿಂದ ಈ ಒಂದು ಲವ್ ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಡ್ ಕ್ಯಾಂಡಲ್ ತೊಗೊಂಡಿದ್ದೀನಿ, ಸೊ that ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ನೋಡೋಣ. Thank you, thank you. So ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರು ಅಂದ್ಕೊಳ್ಳೋದು I love you, I miss you. ಈ ಪ್ರೀತಿಯಲ್ಲಿ ತುಂಬ ತೊಂದರೆಗಳಾಯಿತು, ತುಂಬ ನೋವುಗಳಾಯಿತು. ಪ್ರೀತಿಯಲ್ಲಿ ನೀನೆಷ್ಟು ನೊಂದಿದೆಯೋ ನಾನು ಅಷ್ಟೇ ನೊಂದಿದ್ದೀನಿ. ಆದರೂ ನೀನು ಎಲ್ಲ ಟೈಮ್ ನನ್ನನ್ನೇ ಬ್ಲೇಮ್ ಮಾಡ್ತಾ ಇದ್ದೀಯಾ, ಯಾಕೆ? ನನ್ನ ಜೀವನದಲ್ಲಿ ನಾನು ಒಂಟಿಯಾಗಿದ್ದಾಗ, ನಾನು ಸಫರ್ ಆಗಬೇಕಾದ್ರೆ ನನ್ನ ಜೊತೆಗೆ ನೀನು ಶಕ್ತಿಯಾಗಿ ನಿಂತಿದ್ದೆ, ನನ್ನ ಜೊತೆಗೆ ಪ್ರೀತಿಯಾಗಿ ನಿಂತಿದ್ದೆ, thank you ಅಂತ ಹೇಳ್ತಿದ್ದಾರೆ. ನಿಮ್ಮ ವ್ಯಕ್ತಿ ಪ್ರತಿ ಕ್ಷಣ ನಾನು ಅಂದ್ಕೊಳ್ಳೋದು ನಿನ್ನ ಜೀವನದಲ್ಲಿ ಖುಷಿ ಇರಬೇಕು, ನೀನು ಚೆನ್ನಾಗಿರಬೇಕು ಅಂತ. ಆದರೆ ಎಲ್ಲ ಟೈಮಲ್ಲೂ ನಮ್ಮ ಪ್ರೀತಿ ಅಥವಾ ನಮ್ಮ ಮಾತು ಜಗಳದಲ್ಲಿ ಎಂಡ್ ಆಗ್ತಿದೆ, ಮನಸ್ತಾಪದಲ್ಲಿ ಎಂಡ್ ಆಗ್ತಿದೆ. ತುಂಬ ಸತಿ ಈ ಪ್ರೀತಿನ ಬೇರೆ ರೀತಿ ನೋಡಬಹುದಾ ಅಥವಾ ಸರಿ ಮಾಡ್ಬೋದಾ ಅಂತ ನಾನು ಟ್ರೈ ಮಾಡಿದಾಗೆಲ್ಲ ಸೋತಿದ್ದೀನಿ. ನನಗೆ ನನ್ನ ಫ್ಯಾಮಿಲಿಯವರು ಕೊಡ್ತಾ ಇರುವಂತಹ ತೊಂದರೆ ಆಗಿರಬಹುದು, ಪ್ರೆಷರ್ ಆಗಿರಬಹುದು, ಇದ್ರ ಮಧ್ಯ ನಿನ್ನ ಜೊತೆ ಮಾತಾಡೋದು ಕಮ್ಮಿ ಮಾಡಿರಬಹುದು ಅಥವಾ ನಿನಗೆ ಸಂಶಯ ಬರುವಾಗ ನಡ್ಕೊಂಡಿರ್ಬೋದು. ಬಟ್ ನನ್ನ ಆ ಅಮೂಲ್ಯವಾದ ಪ್ರೀತಿ ನಿನಗೋಸ್ಕರ ಯಾವತ್ತೂ ಕಮ್ಮಿ ಆಗಿಲ್ಲ.
ನಾನು ನಿನಗೆ ಹೇಗೆ ಪ್ರಾಮಿಸ್ ಮಾಡಿದ್ನೋ ಈ ಪ್ರೀತಿಯಲ್ಲಿ ಹಾಗೇ ನಡ್ಕೋತಾ ಇದ್ದೀನಿ, ಹಾಗೇ ಇದ್ದೀನಿ. ಟ್ರಸ್ಟ್ ಮೀ, ಬಿಲೀವ್ ಮೀ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ನಿಮ್ಮ ವ್ಯಕ್ತಿ ನಾನು ತುಂಬ ಸುಸ್ತಾದಾಗ, ಲೈಫಲ್ಲಿ ನನಗೆ ಏನೋ ಒಂದು ಸಪೋರ್ಟ್ ಬೇಕು ಅಂದಾಗ ಪ್ರತಿ ಕ್ಷಣ ನೆನಪಾಗಿದ್ದು ನೀನು, ಪ್ರತಿ ಕ್ಷಣ ನನ್ನ ಜೊತೆಗೆ ನಿಂತಿದ್ದು ನೀನು. ನಿನ್ನ ಕಣ್ಣಲ್ಲಿ ನಾನು ಕಣ್ಣಿಟ್ಟು ನೋಡುವಾಗ ನನ್ನ ಸುಂದರವಾದ ಪ್ರಪಂಚನ ನೋಡ್ತೀನಿ. ಹಾಗೇನೆ ನಿನ್ನ ಕಣ್ಣಲ್ಲಿ ನನಗೋಸ್ಕರ ಇರುವಂಥ ಪ್ರೀತಿನೂ ನೋಡಿದ್ದೀನಿ. ಬೇರೆಯವರ ಮಾತಾಗಿರಬಹುದು, ಬೇರೆಯವರ ಚುಚ್ಚು ಮಾತು ಅಥವಾ ನಿಂದನೆಯಿಂದ ನನಗೇನೇ ಪರಿಣಾಮ ಬೀರೋದಿಲ್ಲ. ನಾನು ನಿನ್ನನ್ನು ಪ್ರೀತಿಸೋದು ಸತ್ಯ. ನಿನಗೆ ಒಂದು ಸತಿ ನನ್ನ ಪ್ರೀತಿ ಉಸಿರು ಕಟ್ಟಿಸಬಹುದು ಅಥವಾ ಇದು ಸರಿನಾ ತಪ್ಪಾ ಅಂತ ಅನ್ನಿಸ್ಬಹುದು. ಬಟ್ ಎಸ್, ನನ್ನ ಜೀವನದಲ್ಲಿ ನೀವು ಒಂದು ಸ್ಪೆಷಲ್ ವ್ಯಕ್ತಿ. ಈ ಸ್ಪೆಷಲ್ ವ್ಯಕ್ತಿ ಬಂದ ಮೇಲೆ ತುಂಬ ಬದಲಾವಣೆಗಳಾಗಿದೆ ನನ್ನ ಪ್ರೀತಿಯಲ್ಲಿ. ತುಂಬ ದೂರ ಬಂದಿದ್ದೀವಿ ಈ ಪ್ರೀತಿಯಲ್ಲಿ. ಅಂತರಾತ್ಮ, ನಮ್ಮ ಮನಸ್ಸು, ಹೃದಯ ಎಲ್ಲದೂ ಒಂದಾಗಿದೆ ಈ ಪ್ರೀತಿಯಲ್ಲಿ. ಈ ಪ್ರೀತಿಗಾಗಿ ಎಷ್ಟೋ ಸತಿ ನಮ್ಮನ್ನು ನಾವು ಹರ್ಟ್ ಮಾಡ್ಕೊಂಡಿದ್ದೀವಿ, ಎಷ್ಟೋ ಸತಿ ನಮಗೆ ನಾವು ಪನಿಷ್ಮೆಂಟ್ ಕೊಟ್ಟಿದ್ದೀವಿ. ಈ ಪ್ರೀತಿಗಾಗಿ ನಾವಿಬ್ಬರು ಸಪೋರ್ಟಿವ್ ಆಗಿದ್ದೀವಿ, ನಿಂತ್ಕೊಂಡಿದ್ದೀವಿ. ಆದರೂ ಈ ಪ್ರೀತಿಗಾಗಿನೇ ಸಫರ್ ಮಾಡ್ತಾ ಇದ್ದೀವಿ. ಈ ಪ್ರೀತಿಯಲ್ಲಿ ಯಾಕೆ ನಾವಿಷ್ಟು ಸಫರ್ ಮಾಡ್ತಾ ಇದ್ದೀವಿ? ನನ್ಗನ್ಸತ್ತೆ ಇತ್ತೀಚೆಗೆ ನೀನು ತುಂಬ ಯೋಚನೆ ಮಾಡ್ತಾ ಇರೋದು, ಈ ಪ್ರೀತಿ ನಿಜನಾ ಸುಳ್ಳ, ಈ ಪ್ರೀತಿ ಉಳಿಯತ್ತಾ, ಇವ್ರು ಯಾಕೆ ಮುಂಚೆ ಥರ ಇಲ್ಲ. ಹಾಗೇನೆ ನಾನು ಯೋಚನೆ ಮಾಡ್ತಿರುವಂಥ ರೀತಿಯಲ್ಲಿ ಬದಲಾವಣೆ ಏನೂ ಇಲ್ಲ, ಸೇಮ್. ಆದರೆ ಕೇಳಿದ್ದೇ ಕೇಳುವಂಥ ವಿಷಯ, ಪದೇ ಪದೇ ಚುಚ್ಚಿ ಮಾತಾಡುವಂಥ ವಿಷಯ, ಎಲ್ಲೋ ಒಂದು ಕಡೆ ಅನುಮಾನ ಅನ್ನುವಂತಹ ವಿಷಯ, ಇದೆಲ್ಲದು ನನ್ನ ವೈಯಕ್ತಿಕ ಜೀವನಕ್ಕೆ ಹರ್ಟ್ ಆಗ್ತಾ ಇರುವಂಥದ್ದು ಅಥವಾ ಪರಿಣಾಮ ಬೀಳ್ತಾ ಇರುವಂಥದ್ದು. ನನ್ನ ಉದ್ಯೋಗದಲ್ಲಾಗಿರಬಹುದು, ನನ್ನ ನಿತ್ಯ ಜೀವನದಲ್ಲಾಗಿರಬಹುದು. ನಿನ್ನ ಈ ಮಾತು ಹರ್ಟ್ ಮಾಡ್ತಾ ಇರೋದು ನಿಜ. ದಯವಿಟ್ಟು ಸ್ವಲ್ಪ ನೀನು ಸುಧಾರಿಸ್ಕೋ ಅಥವಾ ಟೈಮ್ ತಗೋ.
ಮುಂಚೆ ಅಷ್ಟು ನಾನು ನಿನಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ, ಮುಂಚೆ ಅಷ್ಟು ನಾನು ನಿನ್ನ ಜೊತೆಗೆ ಸಮಯ ಕಳೀತಾ ಇಲ್ಲ ಅಂತ ಅನ್ಸುತ್ತೆ. ಹೌದು, ನಿನ್ಗಾಗ ಅನ್ಸಿದ್ರೆ ಅದು ಸಹ ಸತ್ಯ. ಯಾಕಂದ್ರೆ ಮುಂಚೆ ಥರ ನಾನು ಪ್ರೀತಿಯಲ್ಲಿ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ನಮ್ಮ ಜೀವನನ ಚೆನ್ನಾಗಿ ಮಾಡ್ಕೋಬೇಕು, ಮುಂದಿನ ದಿನಗಳಲ್ಲಿ ನಮ್ಮ ಪ್ರೀತಿನ ದೃಢಪಡಿಸ್ಕೋಬೇಕು ಅನ್ನುವಂತಹ ಒಂದು ವಿಷಯಕ್ಕಾಗಿ ನನ್ನನ್ನು ನಾನು ತುಂಬ ಬ್ಯುಸಿಯಾಗಿಟ್ಕೊಂಡಿದ್ದೀನಿ. In a career, in a business, in a love life, ಎಲ್ಲ ರೀತಿಯಲ್ಲೂ ನನ್ನನ್ನು ನಾನು ತುಂಬಾ ಬ್ಯುಸಿಯಾಗಿಟ್ಕೊಂಡಿದ್ದೀನಿ, ತುಂಬ ಕ್ರಿಯೇಟಿವ್ ಆಗಿಟ್ಕೊಂಡಿದ್ದೀನಿ, ನಿನ್ನ ಜೊತೆ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಎಷ್ಟೇ ದುಃಖ ಇದ್ರೂ ಮರೆಯೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಅಫ್ಕೋರ್ಸ್ ಹಣದ ತೊಂದರೆ, ಸಂಬಂಧಗಳಲ್ಲಿ ತೊಂದರೆ, ಫ್ಯಾಮಿಲಿಯಲ್ಲಿ ತೊಂದರೆ, ಅದ್ಯಾವುದನ್ನು ನಮ್ಮ ಪ್ರೀತಿಗೆ ಪರಿಣಾಮ ಬೀರಬಾರ್ದು ಅನ್ನೋದು ನನ್ನ ಉದ್ದೇಶ. ಕೆಲವೊಂದು ಸತಿ ಹೌದು, ನಾನು ಹೇಳೋವಾಗ ಅಥವಾ ನನಗೆ ಸರಿಯಾಗಿ ಮೆಸೇಜ್ ಕೊಡೋಕ್ಕಾಗದಲ್ಲೇ ಜಗಳಗಳಾಗುವಂಥದ್ದು, ಮೇ ಬಿ ನೀನು ತಿಳ್ಕೊಳ್ಳೋದ್ರಲ್ಲಿ ಕಡಿಮೆ ತಿಳ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಇದನ್ನು ನಾನು ಖಂಡಿತ ಸರಿ ಮಾಡ್ಕೊತೀನಿ. ಖಂಡಿತ ಈ ಪ್ರೀತಿಯಲ್ಲಿ ಸರಿ ಮಾಡ್ಕೊಳ್ಳುವಂಥ ಎಲ್ಲ ವಿಷಯನೂ ನಾನು ಪ್ರಯತ್ನ ಪಡ್ತೀನಿ. ಪ್ರೀತಿಯಲ್ಲಿ ಬರೀ ಪ್ರೀತಿ ಮಾಡೋದು ಅಥವಾ ಬರೀ ಜೊತೆಗಿರೋದು ಅಥವಾ ಬರೀ ಮಾತಾಡೋದಷ್ಟೇ ಅಲ್ಲ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಿಲ್ಲೋದು, ಒಬ್ರು ವೀಕ್ ಆದಾಗ ಇನ್ನೊಬ್ರು ಅವರಿಗೆ ಧೈರ್ಯ ಹೇಳೋದು, ಅಥವಾ ನೀವು ಹಿಂದೆ ಸರಿದಾಗ ಈ ಪ್ರೀತಿ ಸಾಕಪ್ಪ, ನನಗೆ ಸಾಕಾಗಿದೆ ಅನ್ನುವಾಗ ಇನ್ನೊಂದು ವ್ಯಕ್ತಿ ಅವರಿಗೆ ಸಪೋರ್ಟ್ ಮಾಡೋದು, ಇದಿದೆಯಲ್ಲ, ಇದು ನಿಜವಾದ ಬಾಂಡಿಂಗ್ ಅಥವಾ ನಿಜವಾದ ಪ್ರೀತಿ, ನಿಜವಾದ ಪ್ರೀತಿಯ ಬಂಧನ. ನನ್ನ ಪ್ರಕಾರ ನಾನು ನಿನ್ನ ಯಾವುದೇ ರೀತಿಯ ಲಾಭನ ಎಕ್ಸ್ಪೆಕ್ಟ್ ಮಾಡದೆ ನಿನ್ನನ್ನು ನನ್ನ ಜೀವನದಲ್ಲಿ ಬರಮಾಡ್ಕೊಂಡಿದ್ದೀನಿ, ನಿನ್ನನ್ನು ನಾನು ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ನೀನು ಫ್ಯೂಚರ್, ಸೆಕ್ಯೂರಿಟಿ ಅಥವಾ ಏನಂತಾರೆ ಲಾಭ, ಈ ರೀತಿಯಾಗಿ ಯಾಕೆ ನಮ್ಮ ಪ್ರೀತಿನ ತೂಕ ಹಾಕ್ತಾ ಇದೀಯಾ? ಈ ರೀತಿ ಯಾಕೆ ನನ್ನ ಪದೇ ಪದೇ ಚುಚ್ಚು ಮಾತಾಡ್ತೀಯ? ನಾನು ಇರುವಷ್ಟು ದಿನ ನಿನ್ನ ಜೊತೆಗೆ ಸಮಯನ ಸಂತೋಷವಾಗಿ ಕಳಿಬೇಕು, ಜೀವನನ ತುಂಬ ಸುಂದರವಾಗಿ ರೂಪಿಸ್ಕೋಬೇಕು ಅನ್ನೋ ವಿಷಯಕ್ಕಾಗಿ ಪ್ರಯತ್ನ ಪಡ್ತಿದ್ದೀನಿ. ಆದರೆ ನಿನ್ಗೆ ಆ ಪ್ರಯತ್ನ ಕಾಣಿಸ್ತಾ ಇಲ್ಲ. ನಿನಗೆ ಕಾಣಿಸ್ತಾ ಇರೋದು ನಾನು ದೂರ ಆಗ್ತಾ ಇದ್ದೀನಿ, ನಾನು ಮಾತಾಡ್ತಾ ಇಲ್ಲ, ಅಥವಾ ನಾನು ಮೆಸೇಜಸ್ ರಿಪ್ಲೈ ಮಾಡ್ತಾ ಇಲ್ಲ, ಮೋರೋವರ್ ನಾನು ಫೋನಲ್ಲಿರಬಹುದು ಆದರೆ ನಿನ್ನ ಜೊತೆಗೆ ಮಾತಾಡ್ತಾ ಇಲ್ಲ. ಈ ರೀತಿಯ ತಪ್ಪು ಕಲ್ಪನೆ ಆಗಿರಬಹುದು ಅಥವಾ ನಿನ್ನ ಮೆಮೊರೀಸಲ್ಲಿ ಅದು ಫಿಟ್ ಆಗಿದೆಯೋ, I don't know. But I really want you to think. ಅಂದರೆ ಈ ಒಂದು ವಿಷಯದ ಬಗ್ಗೆ ಇನ್ನೊಂದು ಸತಿ ನೀನು ಯೋಚನೆ ಮಾಡೋದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಎಷ್ಟೋ ಸತಿ ನಮ್ಮ ಪ್ರೀತಿ ಬಗ್ಗೆ ಅಥವಾ ನಮ್ಮ ಈ ಸಿಚುವೇಶನ್ ಬಗ್ಗೆ ನಾವು ಯಾರ ಹತ್ರನೂ ಶೇರ್ ಮಾಡಿಲ್ಲ. ನಮ್ಮ ಪ್ರೀತಿನ ಪ್ರೀತಿಯಿಂದ ಪ್ರೀತಿಸಿದ್ದೀವಿ. ಹಾಗೇನೆ ಈ ಪ್ರೀತಿಯಲ್ಲಿ ಕೆಲವೊಂದು ಸತಿ ನಾವು ಎರಡು ಬಾರಿ, ಅಂದರೆ ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅಂತಾರಲ್ಲ, ಆ ರೀತಿಯಾಗಿ ಎರಡೆರಡು ಸತಿ ವಿಷಯಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡೋದು ತುಂಬ ಅಮೂಲ್ಯ ಅಥವಾ ತುಂಬ ಇಂಪಾರ್ಟೆಂಟ್. ಹಾಗಾಗಿ ನೀನು ನನ್ನ ಜೊತೆಗೆ ಚರ್ಚೆ ಮಾಡು, ನನ್ನ ಜೊತೆಗೆ ಪ್ರೀತಿ ಮಾಡು, ನನ್ನ ಜೊತೆಗೆ ಸಮಯ ಕಳಿ, ನಿನಗೆ ಒಂದು ಪ್ರೀತಿಯಲ್ಲಿ ಉತ್ತರ ಸಿಗುತ್ತೆ. ಅದ್ರ ಬದಲು ನೀನಾಗಿ ನೀನು ಯೋಚನೆ ಮಾಡೋದು, ನೀನು ಬೇರೆ ನಾಲ್ಕು ಜನ ಜೊತೆ ನಮ್ಮ ಪ್ರೀತಿನ ಹಂಚ್ಕೊಳ್ಳೋದು, I mean discuss ಮಾಡೋದು, ಇದರಿಂದ ನಿನಗೆ ನೆಗೆಟಿವಿಟಿ ಸಿಗುತ್ತೆ ಅಥವಾ ನೆಗೆಟಿವ್ನೇ ನೀನು ಯೋಚನೆ ಮಾಡ್ತಾ ಹೋಗ್ತೀಯಾ ಅಥವಾ ನನ್ನ ಸಂಶಯದಿಂದ ನೋಡ್ತಾ ಹೋಗ್ತೀಯಾ. ದಯವಿಟ್ಟು ಈ ಪ್ರೀತಿ ತುಂಬ ಪವಿತ್ರವಾದದ್ದು, ನಿನಗೋಸ್ಕರ ಅಂತಲೇ ನಾನು ಈ ಪ್ರೀತಿಯಲ್ಲಿ ಇಷ್ಟು ದಿನ ಸ್ಪೆಂಡ್ ಮಾಡಿರೋದು, ಇಷ್ಟು ಸಮಯ ನಿನಗೋಸ್ಕರ ಕೊಟ್ಟಿರೋದು, ಈ ಪ್ರೀತಿನ ಉಳಿಸ್ಕೊಳ್ಳೋದೇ ನನ್ನ ಜೀವನದ ಉದ್ದೇಶ. ಹಾಗಾಗಿ "I always love you, dear" ಅನ್ನುವಂಥ ಮೆಸೇಜ್ ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥದ್ದು. ಸೊ ಇದು ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ಈಗ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗ್ನ ನೀವು ಎಂಜಾಯ್ ಮಾಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.